ಅಂಬಲ್ ಬಾ.
ಸರ್, ಹಸುಗಳು ತಗೊಂಡಿದ್ದೀರಾ? ಎಲ್ಲಿಗೆ, ಯಾವ ಊರಿಗೆ? ದಾವಣಗೆರೆಗೆ. ಮೂರು ಹಸು ತಗೊಂಡಿದ್ದೀರಾ. ಈಗ ಚೆನ್ನಾಗಿದೆ ಸರ್ ಹಸುಗಳು?
ಚೆನ್ನಾಗಿದೆ.
ಕ್ವಾಲಿಟಿ ಹೇಗಿದೆ?
ಚೆನ್ನಾಗಿದೆ ಸರ್.
ಅನ್ಕೊಂಡಂಗೆ ಇದೆಯಾ, ಸಿಕ್ಕಿದ್ಯಾ?
ಭಾಳ ಚೆನ್ನಾಗಿದೆ ಸರ್. ಒಟ್ಟು ನಿಮ್ಮನ್ನ ನಂಬ್ಕೊಂಡು ನಾವು ಹೋಯ್ತಾ ಇದೀವಿ.
ನಮ್ಗೆ ದೇವರಿದ್ದಾನೆ, ನಾವು ಇದ್ದೀವಿ, ಚಿಂತೆ ಮಾಡಬೇಡಿ.
ನಿಮ್ಮ ಮೇಲೆ ಭರವಸೆ.
ಒಳ್ಳೆ ಹಸು ಇದೆ, ಕ್ವಾಲಿಟಿ ಹಸು ಇದೆ, ಸಾಕ್ರಿ. ಏನಾದರೂ ಮಾಹಿತಿ ಬೇಕಂದ್ರೆ 24x7 ಕಾಲ್ ಮಾಡಿ, ಸಿಗ್ತೀವಿ. ಒಳ್ಳೆ ಹಸುಗಳನ್ನು ಸಾಕಿ ಡೈರಿ ಫಾರ್ಮ್ನ ಸಕ್ಸಸ್ ಮಾಡಿ ಸರ್, ಅದೇ ಆಸೆ ನಮಗೆ. ಓಕೆ, ಕಟ್ಬಿಡಿ.
Thank you.
ಬಂದು ಬಾರಮ್ಮ, ಇದು ಹೇಳ್ಕೊಳಮ್ಮ, ಬಾರಮ್ಮ. ಏಯ್ ಥ, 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 ಥ.
ಬೆಳಿಗ್ಗೆನೆ ಬಂದಿದ್ರೆ ನೀನು ಆರಿಸ್ಕೊಂಡ್ಬಿಟ್ಟಿದ್ರಿ.
ಅಯ್ಯೋ, ನಾಲ್ಕು ಜನ ಕೇಳ್ತಾರೆ ಸರ್ ಅದು ಹಸು, ಒಂದು ಒಬ್ರಲ್ಲ.
ಏನು ಅಲ್ಲ, ದೇವ್ರ ಹೆಸರು.
ಚೆನ್ನಾಗಿತ್ತು. ನೀವು ಬೆಳಗ್ಗೆನೆ ಬಂದಿದ್ರೆ ಇದ್ದು ಬಿಡ್ತಿದ್ವಿ.
ಹಾಂ.
ನೆಕ್ಸ್ಟ್ ಯಾವತ್ತು ಬರುತ್ತೆ?
ಬರುತ್ತೆ ಸರ್, ಒಂದು 15 ಹಬ್ಬ ಆಗಬೇಕು, ಯುಗಾದಿ ಮತ್ತು ನಮ್ಮದು ಹಬ್ಬ ಆಗಬೇಕು.
ಓಯ್ ರಾಣಿ.
ರೆಡಿ ಇದೆ ಲೋಡ್ ಆಲ್ರೆಡಿ. ತುಂಬ ಚೆಕಿಂಗ್ ನಡೀತಾ ಇದೆ ಸರ್. ತುಂಬ ಕಷ್ಟ ಕೊಟ್ಟಿದ್ದಾರೆ ಈಗ. ಅದು ಸೈಲೇಜ್ ಎಲ್ಲ ಹಳದಿ ದುಡ್ಡು ತಗೊಂಬರ್ತಾ ಇದ್ದಾರೇನೋ ಅಂತ ಹಸುಗೆ ಅಲ್ಲಿ ಏನು ತುಂಬ ಎನ್ಕ್ವೈರಿ.
ದುಡ್ಡು ಚೆನ್ನಾಗಿದಾವ?